ಸರ್, ಹೇಗುಂಟು ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ.
ಸೂಪರ್ ಆಗತ್ತಾ?
ಇದು ಇಲ್ಲಿಗೆ ಹೊಡೆದ್ರೆ ಅಂದ್ರೆ ಸೌಂಡ್ ಆಗ್ತದೆ, ಗರ್ಭಗುಡಿ ಒಳಗಡೆ ಸೌಂಡ್ ಆಗ್ತದೆ.
Full rice Belthangady, full full rice ಇದು.
ನದಿಯ ರಭಸ ನೋಡ್ಬೋದು. 96ರಲ್ಲಿ ಮೀನಿನ ಮಾರಣ ಹೋಮ ಆಗಿತ್ತು, ವಿಷ ಹಾಕಿದ್ರು. ಅದರ ಒಂದು ಸಮಾಧಿ. ನಮ್ಮ ಜೈರಾಮ್ ನಲಿತ್ತೆ ಅಂತೇಳಿ ಶಿಶಿಲಕ್ಕೆ ಅವರ ಮನೆಗೆ ಬಂದಿದ್ದೇವೆ. ಹಾಗೆ ಅವರ ಒಂದು ಕೋಣೆಯಲ್ಲಿ ಫುಲ್ ಅವರ ಮೂಮೆಂಟ್ ಮತ್ತು ಟ್ರೋಫಿ ಉಂಟು. ನಮ್ಮ ಗ್ರಾಮಾಭಿವೃದ್ಧಿಯಲ್ಲಿ ತುಂಬ ದೊಡ್ಡ ಹೆಸರು ಮಾಡಿದ್ರು ಅಲ್ವಾ? ಮತ್ತೆ ಎಷ್ಟು 68 ಬ್ರಹ್ಮಕಲಶ ಉಸ್ತುವಾರಿ ವಹಿಸಿದ್ದಾರೆ.
ಅದು ರೂವಾರಿ ಅವರು.
ರೂವಾರಿ ಅವರು. ಅದೇ ರೀತಿ
ಪೂಜ್ಯ ಖಾವಂದರ ಮಾರ್ಗದರ್ಶನದಲ್ಲಿ.
ಹೌದು. ಅದೇ ಬರುವಾಗಲೇ ಕಿರಣ್ ಹೇಳ್ತಿದ್ರು ಅವರ ಮನೆಗೆ ಒಂದು ಹೋಗ್ಬೇಕಂತೇಳಿ. ಅದೇ ರೀತಿ ಬಂದಿದ್ದೇವೆ.
ಮಂಜುನಾಥ ಸ್ವಾಮಿ, ನೀವು ನಂಬಿದಂತಹ ಎಲ್ಲ ಸಕಲ ಪರಿವಾರ ದೈವಗಳು ಹಾಗೂ ಈ ಊರಿನ ಆರಾಧ್ಯ ದೈವವಾದಂತಹ ಶಿಶಿಲದ ಶಿಶಿಲೇಶ್ವರ ದೇವರು ನಿಮಗೆಲ್ಲರಿಗೂ ಇನ್ನಷ್ಟು ಆಯುರಾರೋಗ್ಯ, ಐಶ್ವರ್ಯ, ನೆಮ್ಮದಿಯನ್ನ ಕರುಣಿಸಲಿ. ನಿಮ್ಮೆಲ್ಲರ ಮನೆ ಮನಸ್ಸಿನಲ್ಲಿ ಸಂತಸ ಅನ್ನುವುದು ಸದಾ ಹಾಲಿನಂತೆ ಹೋಗ್ತಾ ಇರಲಿ. ನಿಮಗೆ ಶುಭವಾಗಲಿ. ಸಾರ್ಥಕ ಬದುಕಿಗೆ ಮತ್ತೊಮ್ಮೆ ನಿವೃತ್ತಿ ಜೀವನದ ಮುನ್ನಡಿಯನ್ನು ಎಲ್ಲರ ಜೊತೆ ಸವಿಸವಿಯಾಗಿ ಅತ್ಯಂತ ಪ್ರೀತಿ, ಮಮತೆ, ಗೌರವ ಒಲವಿನಿಂದ ನಿಮ್ಮ ಬಾಳು ಹಾಗೂ ನಿಮ್ಮ ಮುಂದಿನ ಪಯಣ ಸುಖಮಯವಾಗಿರಲಿ. ನಿಮಗೆ ನಮಸ್ಕಾರ ಗುರುಗಳೇ. ಅಮ್ಮ ಬನ್ನಿ.
ಅತ್ತೆ.
ಗುರು ಅಣ್ಣ ಸಾಲ್ ಕೊಡಲ ಅಣ್ಣ ಕಾರ್ತಿಕ್ ಬಲೆ ಅಂಬಿಡೆ ಸಾಲ್ವ್ ಮಾಡುದು ಬಲೆ ಬಲೆ ಮುಲ ಬಲೆ ಬಲೆ.
ಗುರು ಪೂರ್ಣಿಮೆ ಅಂದರೆ ಸಮಾಜದಲ್ಲಿ ಒಳ್ಳೆಯ ವಿಚಾರವನ್ನು ಕಣ್ತೆರೆಸುವವರು ಯಾರು? ಅವರು ಗುರುಗಳು ಅಂತ ಹೇಳ್ತಾರೆ. ಸೊ ಬೆಳ್ತಂಗಡಿ ತಾಲೂಕಿಗೆ ಅಂತ ಒಂದು ಕಣ್ತೆರೆಸುವ ಒಳ್ಳೆಯ ಗುರುವಾಗಿ ಸಿಕ್ಕಿದ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಾರೆ. ಬಹುಶಃ ಅವರು ಇವತ್ತು ಬಂದದ್ದು ನಮ್ಮನೆಯ ಗೌರವ ಹೆಚ್ಚಿಸಿದೆ ಮತ್ತು ನನಗೆ ಅಭಿನಂದನೆ ಮಾಡಿದ್ದು ನನ್ನ ಗೌರವ ಹೆಚ್ಚಿಸಿದೆ ಅಂತ ಹೇಳಿಕೊಳ್ಳುತ್ತಾ, ನಮ್ಮ ಮನೆಯ ಪರವಾಗಿ, ನಮ್ಮ ಫ್ಯಾಮಿಲಿಯ ಪರವಾಗಿ ಅವರನ್ನು ಅತ್ಯಂತ ಪ್ರೀತಿಯಿಂದ ಅಭಿನಂದನೆ ಮಾಡ್ತೇನೆ. ಈ ಪ್ರೀತಿಗಳು, ಅನ್ಯೋನ್ಯತೆಗಳು, ಸ್ನೇಹಗಳು ಮತ್ತು ಈ ಎಲ್ಲ ಒಡನಾಟಗಳು ನಿರಂತರವಾಗಿ ನಮ್ಮೊಂದಿಗೆ ಇರಲಿ ಅಂತೇಳಿ ನಮ್ಮ ಮನೆ ದೇವರನ್ನು ಹಾಗೂ ನಮ್ಮ ಇಲ್ಲಿ ಶಿಶಿಲದ ಶಿಶಿಲೇಶ್ವರ ದೇವರನ್ನು ಹಾಗೂ ನನ್ನ ಮೂಲ ಮನೆ ಪುತ್ತೂರಿನ ಬಲ್ನಾಡಿನ ಉಳ್ಳಾಲ್ತಿಯನ್ನು ಪ್ರಾರ್ಥಿಸ್ತಾ, ಪುತ್ತೂರು ಮಹಾಲಿಂಗೇಶ್ವರ ದೇವರನ್ನು ಪ್ರಾರ್ಥಿಸ್ತಾ, ಅವರು ನಮ್ಮ ನಿಲಿತ ಕುಟುಂಬದ ಪರವಾಗಿ ನಾನು ಅವರಿಗೆ ಗೌರವ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಅನ್ಪಡೆ.
ಆಯ್ತು ಆಯ್ತು, ಗೊತ್ತಿದ್ದಾನೆ ದಾಯಿ.
ಎಷ್ಟು ಸರಳತೆ ನೋಡಿ, ಒಂದು ಆಟೋ ರಿಕ್ಷಾದಲ್ಲಿ ಕೂತಿದ್ದಾರೆ ನಮ್ಮ ಕಿರಣ್ ಅಣ್ಣ.
ನದಿಯ ರಭಸ ನೋಡ್ಬೋದು. ಫುಲ್ಲು ಫೋರ್ಸ್ ಉಂಟು ನೀರು. ಅದೇ ರೀತಿ ಹ್ಯಾಂಗಿಂಗ್ ಬ್ರಿಡ್ಜ್ ನೋಡಿ. ಸಾಯಂಕಾಲ ಸಮಯ 6:30 ಆಗ್ತಾ ಬಂತು. ಎಲ್ಲರಿಗೆ ಗುಡ್ ಈವ್ನಿಂಗ್ ಹೇಳ್ತಾ ಇಂದಿನ ದಿನವನ್ನು ಈ ವಿಡಿಯೋ ಮುಖಾಂತರ ಪ್ರಾರಂಭ ಮಾಡ್ತಿದ್ದೇವೆ. ಶಿಶಿಲೇಶ್ವರಕ್ಕೆ ಹೋಗ್ತಾ ಇದ್ದೇವೆ. ಶಿಶಿಲಕ್ಕೆ ದೇವಸ್ಥಾನದಲ್ಲಿ 21 ತಾರೀಕು ಏನೋ ಫುಲ್ಲು ನೀರು ಬಂದಿತ್ತು, ಒಳಗಡೆ ಕೆಸರುಮಯ ಆಗಿತ್ತು. ಅದು ನೋಡಲಿಕ್ಕೆ ನಮ್ಮ ಕಿರಣಣ್ಣನವರು ಸಹ ಹೇಳಿದ್ರು ಹೋಗು ಅಂತೇಳಿ. ಹಾಗೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ನೋಡುವ ಹೇಗೆಲ್ಲ ಆಗಿದೆ ಅಂತೇಳಿ. ಅಲ್ಲಿಯ ಪುರೋಹಿತರಲ್ಲಿ ಸಹ ಮಾತಾಡಿಸುವ. ಎಸ್ ನೋಡಿ, ಮತ್ಸ್ಯ ಸ್ಮಾರಕ ಅಂತೇಳಿ ಒಂದು 2000 ಇಸ್ವಿಯಲ್ಲಿ ಇದು ಮಾಡಿದ್ದು, ಮೀನಿನ ಸಮಾಧಿ ಅಂತ. ಇದು ದೊಡ್ಡ ಒಂದು ಮಾರಣ ಹೋಮ ಆಗಿತ್ತು ಇಲ್ಲಿ ಆ ಟೈಮಲ್ಲಿ.
1996ರಲ್ಲಿ ಮೇಯಲ್ಲಿ 25 ಕಪಿಲ.
96ರಲ್ಲಿ ಮೀನಿನ ಮಾರಣ ಹೋಮ ಆಗಿತ್ತು, ವಿಷ ಹಾಕಿದರು. ಅದರ ಒಂದು ಸಮಾಧಿ. ಮೊನ್ನೆ ಇದೇ ನೀರು ದೇವಸ್ಥಾನದ ಆವರಣದೊಳಗೆ ಬಂದಿತ್ತು.
ಪೂರಲ್ಲ ಇಲ್ಲ, ಫುಲ್ ಇಲ್ಲ.
ಬಲ್ಲೆ ಪಾಡ್ಲೆ ಬಲ್ಲೆ ಪೂರ.
ದೇವರ ಮೀನಿಗೆ ಅಕ್ಕಿ ಹಾಕ್ತಿದ್ದಾರೆ. ಮೀನು ಬರ್ತದೆ ನೋಡ್ಬೇಕು ಈಗ.
ಮತ್ತೆ ಇದಕ್ಕೆ
ಶಾಮಣ್ಣ, ಜೀವನದಲ್ಲಿ ಜಗತ್ತಿನ ದೇವರ ಕೋಣೆ ಭಾರತ ಅಂತಾದ್ರೆ, ಭಾರತದ ದೇವರ ಕೋಣೆ ನಮ್ಮ ಹೆಮ್ಮೆಯ ತುಳುವ ನೆಲ, ತುಳುನಾಡು, ನಮ್ಮ ಕರಾವಳಿಯ ಈ ಭಾಗ. ಅದರಲ್ಲೂ ವಿಶೇಷವಾಗಿ ಬೆಳ್ತಂಗಡಿ ತಾಲೂಕು ಎಂದಲ್ಲಿದ್ದಾರೆ.
ಅದರ ದೇವರ ಕೋಣೆ.
ಬೆಳ್ತಂಗಡಿ ತಾಲೂಕು ದಕ್ಷಿಣ ಕನ್ನಡದ ಮುಕುಟಮಣಿ ಅಥವಾ ಮಾಣಿಕ್ಯ ಅಂತ ಹೇಳಿದ್ರೆ ಮೂಗುತಿತ್ತರ ಇದು, ಶಿರ ಇದು. ಅಂದ್ರೆ ಪಶ್ಚಿಮ ಘಟ್ಟದ ಸಾಲು ಪ್ರಾರಂಭ ಆಗುವುದೇ ನಮ್ಮ ಬೆಳ್ತಂಗಡಿ ತಾಲೂಕಿನಲ್ಲಿ. ಅದರಲ್ಲೂ ಎರಡು ಸ್ಥಳಗಳು, ಒಂದು ದಿಡುಪೆ, ಇನ್ನೊಂದು ಶಿಶಿಲ. ದಿಡುಪೆಯಲ್ಲೂ ಕೂಡ ಇದೇ ರೀತಿ ಪ್ರಕೃತಿ ಸೌಂದರ್ಯ ಇದೆ. ಆದರೆ ಅದರಲ್ಲೂ ವಿಭಿನ್ನವಾಗಿ ನಮ್ಮ ಶಿಶಿಲದ ಈ ಭಾಗ ಬಹಳ ಒಂದು ಪ್ರಕೃತಿ ಸೌಂದರ್ಯ. ಹಾಗೂ ಇಲ್ಲಿ ದೊಡ್ಡ ಬೆಟ್ಟಗಳೇನಿಲ್ಲ ಈ ದೇವಸ್ಥಾನದ ಪರಿಸರದಲ್ಲಿ. ಆದರೂ ವೈಭವೀಕರಿಸುವಂತಹ ಕಪಿಲಾ ನದಿಯ ಸನ್ನಿಧಾನದಲ್ಲಿ ನಾವೆಲ್ಲ ಸೇರಿದ್ದೇವೆ. ಎಲ್ಲರಿಗೂ ಆ ಪ್ರಕೃತಿ ಪರಿಸರ ಮಾತೆ ಹಾಗೂ ಶಿಶಿಲದ ದೇವರು, ಶಿಶಿಲೇಶ್ವರ ದೇವರು ಇನ್ನಷ್ಟು ಒಳಿತನ್ನ ಮಾಡಲಿ.
ಮೀನಿಗೆ ಆಹಾರ ಹಾಕುದು ಶುಭ ಅಂತೆ. ಹೌದು. ನೋಡಿ, ಕೈಯಲ್ಲಿ ಕೊಡುದಂತೆ, ನೋಡುವ.
ಬರ್ತೇನೆ ಬರ್ತೇನೆ.
ಎಲ್ಲರಿಗೆ ಶುಭವಾಗಲಿ. 25 ತಾರೀಕಿಗೆ ಸಾಧಾರಣ ಇಲ್ಲಿವರೆಗೆ ಕಪಿಲಾ ನದಿ ಉಕ್ಕಿ ಹರಿದಿದ್ದಂತೆ. ಅದರ ಬಗ್ಗೆ ನಮ್ಮ ಪುರೋಹಿತರು ಹೇಳ್ತಾರೆ, ವಿಷಯ ಹೇಳಿ.
ನೀರು ಮಧ್ಯಾಹ್ನ 1:45ಕ್ಕೆ ಸ್ಟಾರ್ಟ್ ಆಗಿದೆ. 2:15 ಆಗುವಾಗ ಫುಲ್ ಅಂಗಳ ತುಂಬಿ ಧ್ವಜಸ್ತಂಭದ ಸಮಾನ ಬುಡದ ಮೇಲೆ ಭಾಗದವರೆಗೆ ಬಂದಿತ್ತು ನೀರು. ಕೌಂಟ್ರಲ್ಲಿದ್ದದ್ದು ಕಂಪ್ಯೂಟ್ರು, ಬಿಲ್ ಬುಕ್ಕು, ಕ್ಯಾಶು, ಅಕ್ಕಿ, ತೆಂಗಿನಕಾಯಿ ಎಲ್ಲ ಹೊಟ್ಟೋಗಿದೆ.
ಪಕ್ಕದ ಕಂಪೌಂಡ್ ಗೋಡೆ.
ಕಂಪೌಂಡ್ ಅಂತೂ ಫುಲ್ ಆಗಿ ಅದು ಮರ ಹೊಡೆದು ಹೋಗಿರೋದು. ಆದರೂ ಕೆಸರುಮಯ ಆಗಿತ್ತು.
ಫುಲ್ ಕೆಸರುಮಯ.
ಸಾಧಾರಣ ಈ ತರ ಯಾವಾಗ ಬಂದಿದೆ ನಿಮಗೆ ನೆನಪು?
ಅದು 2018.
2018.
2018ರಲ್ಲಿ ಬಂದಿತ್ತು ಇದೇ ರೀತಿ. ಆದರೂ ಅದು ಬಂದಿದ್ದು ಆಗಸ್ಟಲ್ಲಿ. ಇದೀಗ ಜೂನಲ್ಲಿ ಬಂದಿರೋದು ಸ್ವಲ್ಪ ವಿಶೇಷ ಅಷ್ಟೇ.
ಅಂದ್ರೆ ಎಲ್ಲ ರಿಕ್ಷಾ, ಆಟೋ ಚಾಲಕರು.
ಆಟೋ ಚಾಲಕರು ಮತ್ತು ಜೀಪು ಚಾಲಕರು, ಮಾಲಕರು ಸೇರಿ ಶ್ರಮದಾನ ಮಾಡಿ ಬೆಳಗ್ಗೆ 7:30ರಿಂದ ರಾತ್ರಿ 9:30ವರೆಗೆ ಕೆಲಸ ಮಾಡಿದ್ದಾರೆ ಪಾಪ ಹುಡುಗರು. ಅವರಿಗೆಲ್ಲರೂ ಧನ್ಯವಾದ.
ರಾತ್ರಿ ಪೂಜೆ ಆಗಿದೆ ಆ ದಿವಸ?
ಆಗಿದೆ, ಆಗಿದೆ. ಮಧ್ಯಾಹ್ನ ಆಗಿದೆ.
ಕೆಸರನ್ನ ಕ್ಲೀನ್ ಮಾಡಿದ್ದಾರೆ ಎಲ್ಲ.
ಹೆಸರನ್ನೆಲ್ಲ ಕ್ಲೀನ್ ಮಾಡಿ ಫಸ್ಟ್ ಕ್ಲಾಸ್ ಮಾಡಿದ್ದಾರೆ ಕೆಲಸ ಅವರು.
ಕೆಸರುಮಯ ಆಗಿತ್ತು. ಆಯ್ತು.
ನೀರು ಮತ್ತೆ ಡೌನ್ ಆಯ್ತಾ ನೀರು ಆಟೋಮೆಟಿಕ್?
ಇಲ್ಲ, 6:45ಕ್ಕೆ ಡೌನ್ ಆಗಿದೆ. 6:45ಕ್ಕೆ ಡೌನ್ ಆಗಿದೆ.
1:45ರಿಂದ 6:45 ನೀರು.
ಹೌದು ಹೌದು, ಅಷ್ಟು ಮಲ ಫುಲ್ಲು ತುಂಬಿಕೊಂಡಿತ್ತು ನೀರು.
ತಮ್ಮ ಹೆಸರು?
ಸಂಜಯ್.
ಸಂಜಯ್.
ಹೌದು.
ಸಂಜಯ್ ಪುರೋಹಿತ್. ಆಯ್ತು, ಬರ್ತೇವೆ.
ಆಯ್ತು ಆಯ್ತು ಆಯ್ತು, ಹೋಗಿ ಆಯ್ತು. ಇರ್ಲಿ ಇರ್ಲಿ. ಆವ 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 ಆವಣ.
ಸಾಧಾರಣ ನೀರು ಇಲ್ಲಿವರೆಗೆ ಬಂದಿತ್ತಂತೆ, ಇಷ್ಟು ಫುಲ್ಲು 1:45ರಿಂದ 6:45ವರೆಗೆ ಫುಲ್ಲು ಕೆಸರುಮಯ. ಮತ್ತು ಲೋಕಲ್ಸ್ ಎಲ್ಲ ಇಲ್ಲಿ ಸೇರಿ ಕ್ಲೀನ್ ಮಾಡಿದ್ರಂತೆ ಎಲ್ಲ. ರಾತ್ರಿ ಒಂದು 9:30ವರೆಗೆ ಕೆಲಸ ಮಾಡಿದ್ದಾರೆ. ಮತ್ತೆಲ್ಲ ನೀರು ಕೆಸರೆಲ್ಲ ತೆಗೆದು. ನಾವು ಇದರಲ್ಲಿ ನೋಡಿದ್ದೆವು, ಯಾವುದರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆವು. ನೋಡಿ, ಇದೊಂದು ಉದ್ಭವ ಕಲ್ಲಂತೆ. ಇದು ಇಲ್ಲಿಗೆ ಹೊಡೆದ್ರೆ ಅಂದರೆ ಸೌಂಡ್ ಆಗ್ತದೆ, ಗರ್ಭಗುಡಿ ಒಳಗಡೆ ಸೌಂಡ್ ಆಗ್ತದೆ. ಇದು ದೇವರ ಕಲ್ಲು. ಇಲ್ಲಿ ಶಿವಲಿಂಗ ಉದ್ಭವವಾದ ಜಾಗ ಅಂತ. ಇಲ್ಲಿ ಹೀಗೆ ಗೋಚರ ಆಗ್ತದೆ. ಒಳಗೆ ಗರ್ಭಗುಡಿ ಒಳಗಿಂದ ಶಿವಲಿಂಗ ಬಂದದ್ದು. ಇವತ್ತೇ ನಮಗೆ ಗೊತ್ತಾದದ್ದು ಈ ವಿಷಯ. ಯಾಕಂದರೆ ನಾವು ತುಂಬ ಸರ್ತಿ ಶಿಶಿಲಕ್ಕೆ ಬಂದಿದ್ದೇವೆ. ಈ ವಿಚಾರ ಇವತ್ತೇ ನಮಗೆ ಗೊತ್ತಾಗ್ತದೆ. ನಿಮಗೆ ಸಹ ತಿಳಿಸು ಅಂತೇಳಿ ಹೇಳ್ತಾ ಇದ್ದೇವೆ. ಬರೀ ಆಶ್ಚರ್ಯ ಆಯ್ತಾ?
ದೈವ ದೇವರನ್ನ ಮೂಲಿಗೆ.
ಅಂದ ಹಾಂ, ಅಲ್ಪ.
ಇದಾಯ್ತಾ?
ದೈವಲೆನ ಮುಲ್ಪದ.
ಹಾ.
ಅಲ್ಪ.
ಅಣ್ಣ.
ಆಜಿ ದೈವಲು ಉಳ್ಳದು.
ಹಾ.
ಕರೆಕ್ಟ್ ಪೂರ ಫಾಲೋ ಮಾಡ್ತಂಡ ಏತೇತು ಪೂರ ನಿಗೂಢ ಉಂಡು. ಇದನ್ನ ಅಲ್ಪದುಲ್ಲ ಆ ಕಲ್ಲು ಬೊಟ್ಟುಂಡ ಉಲೈ ಗರ್ಭಗುಡಿ ಕೇಳ್ನ ಕೊಂಡ ಭಯಂಕರ.
ವಿಸ್ಮಯಕಾರಿ.
ವಿಸ್ಮಯಕಾರಿ. ಮತ್ತೆ ದುಮ್ಮದ ಋಷಿಮುನಿನ ತಪಸ್ಸು ಮಾಡ್ತೇನೆ ಕೆಲವು ಜಾಗ.
ಮಲ್ಪರ ಮಲ್ಪರೆ ಮಲ್ಪಲೆ ಹೈಲೈಟ್ ಪಾಡ್ಗ ಬಲೆ. ಫುಲ್ ರೈಸ್ ಬೆಳ್ತಂಗಡಿ.
Full trend.
Full rice ಇದು.
7,000 ತಾಜೋದು. ಎಂಚ ದಾಯ್ಕೊಂಡ ತೊಂದರೆ ಇದ್ದ ಬೆಲ್ಲ ಬರ್ಸ ಉಡುಪು ಜೊತೆ. ಸೂಪರ್ ಮೋಕೆ ಇಂತಾನೆ.
Jingle bells, jingle bells, jingle all the way. Oh, what fun it is to ride in a one-horse open sleigh. Santa Claus is coming to town.
Sir, ಹೇಗುಂಟು experience?
Experience ಚೆನ್ನಾಗಿದೆ.
ಸೂಪರ್ ಆಗತ್ತಾ?
ಹೌದು, ಇದು ನಮ್ಮ ರಾಧಾಕೃಷ್ಣ ಗೌಡ ಅಂತ ಹೇಳಿ ನಮ್ಮ ಬಿಜೆಪಿಯ ಸಕ್ರಿಯ ಕಾರ್ಯಕರ್ತ ಗುತ್ತುಮನೆ ರಾಧಾಕೃಷ್ಣ ಗೌಡ ಶಿಶಿಲದವರು. ಬಹಳ ಒಂದು ಒಳ್ಳೆಯ ಮನಸ್ಸಿನವರು. ಮತ್ಸ್ಯತೀರ್ಥ ಶಿಶಿಲ ಅಂತ ಹೇಳಿ ಹೆಸರು ಹಾಕೊಂಡು ಆಟೋ ಚಾಲಕರು ಇವರು.
ತುಂಬಾ ಚೆನ್ನಾಗಿದೆ ಅವ್ರದ್ದು ರಿಕ್ಷಾ.
ಹೌದು, ಸಜ್ಜನ, ಬಹಳ ಸಜ್ಜನಿಕೆ ಇವರು. ಖುಷಿ ಆಗ್ತದೆ ಅವ್ರ ಜೊತೆ ಒಂದು ಒಳ್ಳೆಯ ಅನುಭವ ಇವತ್ತು ದೇವಸ್ಥಾನಕ್ಕೆ ಕರ್ಕೊಂಡ್ಬಂದು ಶಿಶಿಲಕ್ಕೆ.
All the best.
Thank you, ನಮಸ್ತೆ.
ಟೈಮ್ ಒಂದು 8 ಗಂಟೆ ಆಗ್ತಾ ಬಂತು. ಕೊಕ್ಕಡದ ವಿಲೇಜ್ ಹೋಟೆಲಿಗೆ ಒಂದು ಊಟಕ್ಕೆ ಬಂದಿದ್ದೇವೆ.
ಶಿವರಾಜ.
ಶಿವರಾಜ ಅವರು ನಮ್ಮ ಕಿರಣನನ್ನು ನೋಡಿ ಬಂದರು. ತುಂಬ ಖುಷಿ ಆಯ್ತಂತೆ ಅವರಿಗೆ ವೀಲ್ ಚೇರ್ ಕೊಟ್ಟರು.
ರಾಘವೇಂದ್ರ.
ರಾಘವೇಂದ್ರ ಅವರು, ಧನ್ಯವಾದಗಳು ನಿಮಗೆ. ರಾತ್ರಿ ಗಂಟೆ 9 ಗಂಟೆ ಆಗ್ತಾ ಬಂತು. ಆದರೂ ಸಹ ಇನ್ನೂ ಸಹ ಅವರೊಟ್ಟಿಗೆಲ್ಲ ಇದ್ದಾರೆ, ನೋಡ್ಬೋದು.
ಇನ್ನೊಬ್ರು ಇದ್ದಾರೆ, ಬರ್ತಾರೆ.
ಹೌದು, ಎಲ್ಲ ನಮ್ಮ ಕಿರಣಣ್ಣನವರು ಒಂದು ಅಣ್ಣ ತಮ್ಮಂದಿರಾಗೆ ನೋಡ್ಕೊಂಡಿದ್ದಾರೆ ಎಲ್ಲರನ್ನು. ತುಂಬ ಖುಷಿ ಆಗ್ತದೆ ಸರ್. ಯಾರಿಗ ಸಹ ಎಂಥ ಸಹ ಭೇದ ಭಾವ ಇಲ್ಲ, ಎಲ್ಲ ನಮ್ಮ ಒಂದು ಅಣ್ಣ ತಮ್ಮಂದಿರಾಗೆ ಇದ್ದಾರೆ. ಪುಷ್ಪಗಿರಿ ಎಲ್ಲ ನಮ್ಮ ಯುವಕರು ಕಿರಣಣ್ಣನವರು ಒಂದು ಅಣ್ಣ ತಮ್ಮಂದಿರಾಗೆ, ನನ್ನ ಕುಟುಂಬ ಸದಸ್ಯರಾಗಿ ನೋಡಿಕೊಳ್ತಾರೆ. ರಾತ್ರಿ ಎಲ್ಲ ನೋಡಿ, ಟೈಮ್ ಈಗ 9 ಗಂಟೆ ಕಳೆಯಿತು. ಇನ್ನು ಸಹ ಒಂದು 2 ಗಂಟೆ ರಾತ್ರಿವರೆಗೆ ಬೇಕಾದ್ರೆ ಇವರು ನಿಲ್ತಾರೆ. ಇವರ ಪ್ರೀತಿ ವಿಶ್ವಾಸದಿಂದ ಅವರನ್ನು ನಿಲ್ತಾರೆ.
ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ, ಸ್ವಾರ್ಥ ಇಲ್ಲದೆ ಇರುವುದು.
ಹೌದು, ಅಂತ ಕುಟುಂಬದಾಗಿದ್ದಾರೆ. Any time ready.
ಈಗ ನೀವು ಸಹ ಜಾಯ್ನ್ ಆಗಿದ್ರಿ ಕುಟುಂಬಕ್ಕೆ. ಧನ್ಯವಾದಗಳು.
Thank you, thank you, thank you.
ಅಕ್ಕನಿಗೆ ಧನ್ಯವಾದ.
Thank you, thank you.